Hi guys, good morning, welcome to Dhanmokshi YouTube channel. ನಾನಿವತ್ತು ಸೋಮವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಎದ್ದು ಒನ್ ರೌಂಡ್ ಆಚೆ ಬಂದೆ. ಆಚೆ ಬಂದ ತಕ್ಷಣ ಈ ರೋಸ್ ರೋಸ್ನ ನೋಡಿ ತುಂಬ ಖುಷಿಯಾಯಿತು. ಏನಪ್ಪ ಅಂತಂದರೆ ಈ ಎಲ್ಲೋ ಅನ್ನೋದು ನಮ್ಮ ಒಂದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ.
ಈ ಯೆಲ್ಲೋ ಬಣ್ಣ ನಮ್ಮ ಬ್ರೈನನ್ನು ಸದಾ ಆ್ಯಕ್ಟಿವ್ ಆಗಿರೋದಕ್ಕೆ ನಮಗೆ ಸಹಾಯ ಮಾಡುತ್ತೆ. ಅದೇ ರೀತಿಯಲ್ಲಿ ಯೆಲ್ಲೋ ಅಂದರೆ ಒಂದು ಪಿತ್ತ ಅನ್ನೋ ಅರ್ಥನ ಕೊಡುತ್ತೆ. ಇದು ಯಾವಾಗಲೂ ನಮ್ಮ ಬಾಡಿ ಸ್ವಲ್ಪ ಬಿಸಿಯಾಗಿದ್ದಷ್ಟು ನಮ್ಮ ದೇಹ ಮನಸ್ಸು ಉಲ್ಲಾಸವಾಗಿ ಕೆಲಸ ಮಾಡೋದಕ್ಕೆ ಕೂಡ ಸಹಾಯವನ್ನು ಮಾಡುತ್ತೆ ಈ ಹಳದಿ ಬಣ್ಣ.
ಜೊತೆಗೆ ಏನಪ್ಪ ಅಂತಂದರೆ ನಮ್ಮದು ಒಂದು ಚಿಕ್ಕದಾಗಿ ಒಂದು ಲಾನ್ ಕೂಡ ಇದೆ. ಈ ಲಾನ್ ಕೂಡ ತುಂಬ ಚೆನ್ನಾಗಿ ಆ ಹುಲ್ಲು ಏನಿದೆ ಅದು ತುಂಬ ಗ್ರೋ ಆಗಿದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಮನೆಯಿಂದ ಹೊರಗಡೆ ಒಂದು ಸಲ ಬಂದು ಮರಗಳನ್ನು ಮತ್ತು ಈ ಥರ ಹಸಿರು ಗಿಡಗಳೇನಿದೆ ಇದನ್ನು ನೋಡೋದ್ರಿಂದ
ಇದನ್ನು ನೋಡೋದ್ರಿಂದ ನಮ್ಮ ಕಣ್ಣುಗಳಿಗೆ ಒಂದು ಪ ಒಂದು ಒಳ್ಳೆ ರೀತಿಯಂತಹ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ.
ಫ್ರಂಟ್ ಡೋರೆಲ್ಲನೂ ಕ್ಲೀನ್ ಮಾಡಿ ನೆಕ್ಸ್ಟ್ ಅದಾದ ನಂತರ ಮನೆಯೂ ಕೂಡ ಬೇಗ ಆದಷ್ಟು ಬೇಗ ಕ್ಲೀನ್ ಮಾಡಿದ್ದೀನಿ. ನೆಕ್ಸ್ಟು ಮಕ್ಕಳನ್ನು ಬೇಗ ಕಳಿಸ್ಬೇಕು. ಇವತ್ತು ಸೋಮವಾರ ಆಗಿರೋದ್ರಿಂದ ನಾನು ಟಿಫನನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಏನು ಮಾಡಬಹುದು ಅಂತ ಯೋಚನೆ ಮಾಡಿದಾಗ ಚಿತ್ ನಾನಿವತ್ತು ಟಿಫನ್ಗೆ ಚಿತ್ರಾನ್ನ ಮಾಡೋಣ ಅಂತ. ಚಿತ್ರಾನ್ನನ ಯಾವಾಗಲೂ ಒಂದೇ ಥರ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿದೆ. ಇದಕ್ಕೋಸ್ಕರ ಕರ್ಬೇವಿನ ಸೊಪ್ಪು ಮತ್ತು ಒಂದು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಕಾಯಿ ತುರಿನ ತೆಗೆದುಕೊಂಡಿದ್ದೀನಿ. ಇದಿಷ್ಟನ್ನು ಪುಡಿ ಮಾಡಿಕೊಂಡು ಫಲ್ ಫಸ್ಟ್ ಇಟ್ಕೊತೀನಿ. ನೆಕ್ಸ್ಟು ಅದಾದ ನಂತರ ಏನಕ್ಕೆ ನಾವು ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತಂದರೆ, ಮಕ್ಕಳು ಕರ್ಬೇವಿನ ಸೊಪ್ಪು ಸಿಕ್ಕಿದ್ರೆ ಅದನ್ನು ತೆಗೆದು ಆಚೆಲಿ ಇಡ್ತಾರೆ, ಅದನ್ನು ತಿನ್ನಲ್ಲ. ಅದಕ್ಕೋಸ್ಕರ ನಾನು ಪುಡಿ ಮಾಡಿ ಡಿಫ್ರೆಂಟಾಗಿ ಮಾಡಬೇಕು ಅನ್ನೋದು ಇಂಟೆನ್ಷನ್ಗೆ ಮಾಡಿರೋದು. ಮತ್ತು ಇದಕ್ಕೆ ಸ್ವಲ್ಪ ಕ್ಯಾರೆಟ್ನ ತೊಗೊಂಡು ತುರಿದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ಯಾರೆಟ್ ತೊಗೊಂಡು ತುರಿದಿಟ್ಟಿದ್ದೀನಿ. ಅದಾದ ನಂತರ ನಾನು ಏನು ಮಾಡಿದೆ, ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಮೊದಲು ಒಂದು ಸ್ಪೂನ್ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವ ಸಾಸಿವೆ ಸ್ವಲ್ಪ ಸಿಡಿದ ನಂತರ ನಾನು ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಜೀರಿಗೆ ಕೂಡ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಒಂದು ಸ್ಪೂನಷ್ಟೇ ಜೀರಿಗೆನ ನಾನು ತೊಗೊಂಡಿರೋ ಅಂಥದ್ದು. ನೆಕ್ಸ್ಟ್ ಅದಾದಮೇಲೆ ಸ್ವಲ್ಪ ಉದ್ದಿನ ಬೇಳೆಯನ್ನು ತೊಗೊಂಡಿದ್ದೀನಿ. ನಮ್ಮನೇಲಿ ಸ್ವಲ್ಪ ಕಡಲೆಬೇಳೆನ ತಿನ್ನೋದಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪ ಉದ್ದಿನಬೇಳೆನ ಹಾಕಿದ್ದೀನಿ. ನೆಕ್ಸ್ಟು ಇದಕ್ಕೆ ಹಸಿ ಮೆಣಸಿನ್ಕಾಯಿನೂ ಕೂಡ ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಸೈಡಲ್ಲಿ ಏನು ಮಾಡ್ತಿದ್ದೀನಿ, ಸೈಡಲ್ಲಿ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಒಂದು ಸೈಡು ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಸೈಡು ಬೆಳ್ಳುಳ್ಳಿಯನ್ನು ಹಾಕಿ ಎರಡನ್ನೂ ಕೂಡ ಫ್ರೈ ಮಾಡಿ ಫ್ರೈ ಆಗಲಿ ಅಂತೇಳ್ಬಿಟ್ಟು, ಯಾಕೆಂದರೆ ಬೆಳ್ಳುಳ್ಳಿನೇ ಸ್ವಲ್ಪ ಬೇಯೋದಕ್ಕೆ ಟೈಮ್ ಕೊಟ್ಟರೆ ಸುಮಾರು ಹೊತ್ತು ಟೈಮ್ ತೊಗೊಳುತ್ತೆ. ಸೊ ಹಾಗಾಗ್ಬಿಟ್ಟು ಫಸ್ಟು ಬೆಳ್ಳುಳ್ಳಿನ ಹಾಕಬೇಕಾಗತ್ತೆ. ಅದಾದ ನಂತರ ನಾವು
ಯಾವಾಗ ಬೆಳ್ಳುಳ್ಳಿನ ಯಾವಾಗಲೂ ಅದನ್ನು ಸ್ವಲ್ಪ ಕಲ್ಲಲ್ಲಿ ಜಜ್ಜಿ ಹಾಕಬೇಕು. ಜಜ್ಜಿದೇ ಯಾವಾಗಲೂ ಬೆಳ್ಳುಳ್ಳಿನ ಹಾಕಬಾರ್ದು. ಇಲ್ಲ ಜಜ್ಜಿ ಹಾಕಿಲ್ಲ ಅಂತಂದರೆ ಅದು ಸಿಡಿಯುವ ಸಾಧ್ಯತೆ.
ಹಾಗೆ ಈ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾನು ಏನು ಮಾಡ್ತೀನಿ, ಇದೆಲ್ಲ ನೀಟಾಗಿ ಫ್ರೈ ಆಗಬೇಕು. ಇದು ಫ್ರೈ ಆದಮೇಲೆ ನಾವು ಇದಕ್ಕೆ ಸ್ವಲ್ಪ
ಫ್ರೈ ಆದಮೇಲೆ ಚೆನ್ನಾಗಿ ಅದನ್ನ ಅದ್ರ ಜೊತೆಗೆ ಮಾಡ್ತೀನಪ್ಪ ಅಂತಂದರೆ ಕರಿಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತೀನಿ ಅದಕ್ಕೆ. ನೆಕ್ಸ್ಟ್ ಅದಾದ ನಂತರ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದಮೇಲೆ ನಾವು ಪುಡಿ ಮಾಡಿ ಏನು ಇಟ್ಕೊಂಡಿದ್ವಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ತೆಂಗಿನ ತುರಿ, ಇದು ಮೂರನ್ನು ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದು ಅಷ್ಟನ್ನು ಕೂಡ ನಾನು ಮತ್ತೆ ಆ ಫ್ರೈ ಆಗಿರೋದ್ರ ಜೊತೆಗೆ ಹಾಕ್ತೀನಿ. ಇದ್ರ ಜೊತೆಗೆ ನಾನು ಬೇರೆ ಕಡೆ ಒಂದು ಸ್ವಲ್ಪ ಏನಪ್ಪ ಅಂತಂದರೆ ನಾವು ಚಿತ್ರಾನ್ನಕ್ಕೆ ಇದ್ರೊಳಗಡೆಗೆ ಕಡಲೆ ಬೀಜನ ಆ್ಯಡ್ ಮಾಡಲ್ಲ, ಬೇರೆ ಕಡೆ ಸ್ವಲ್ಪ ಎಣ್ಣೆನ ಹಾಕಿ ಫ್ರೈ ಮಾಡಿಬಿಟ್ಟು ಇಟ್ಕೊಂಡಿರ್ತೀವಿ. ನೆಕ್ಸ್ಟ್ ನೆಕ್ಸ್ಟ್ ಇದೆಲ್ಲ ಆದಮೇಲೆ ನಾನು ಕ್ಯಾರೆಟ್ ಏನು ಇಟ್ಕೊಂಡಿದ್ದೆ ಆ ಕ್ಯಾರೆಟ್ನ ಇದರೊಳಗಡೆ ಹಾಕ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ನಾವು ಕೂಡ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಬೇಕಾಗತ್ತೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಕೊತ್ತಂಬರಿ ಸೊಪ್ಪು ಸೊಪ್ಪನ್ನು ಕೂಡ ಅದು ಟೇಸ್ಟ್ ಬರಬೇಕು ಅಂತಂದರೆ ಸ್ವಲ್ಪ ಫ್ರೈ ಆಗಬೇಕು.
ಮಕ್ಕಳು ಈ ರೀತಿ ಡಿಫ್ರೆಂಟಾಗಿ ಏನಾದರೂ ಮಾಡಿಕೊಟ್ರೆ, ಈ ಈ ಥರ ಕ್ಯಾರೆಟೆಲ್ಲ ಹಾಕಿ ಡಿಫ್ರೆಂಟಾಗಿ ನಾವು ಮಾಡಿಕೊಟ್ರೆ ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾವು ಅವರು ಕೂಡ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಇದಕ್ಕೆ ಒಂದು ಸ್ವಲ್ಪ ನಾನು ಒಂದು ಚಿಟಿಕಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಸ್ವಲ್ಪ ಅದನ್ನು ಎಲ್ಲನೂ ಕೂಡ ಫ್ರೈ ಆಗೋ ಥರ ನಾವು ನೋಡ್ಕೋಬೇಕು.
ಅದು ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ಅದಾದ ನಂತರ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಬೇಕಾಗತ್ತೆ. ಅದನ್ನು ಕೂಡ ನೀಟಾಗಿ ಫ್ರೈ ಆಗಬೇಕು. ಕೊತ್ತಂಬರಿ ಸೊಪ್ಪೆಲ್ಲ ನೀಟಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ರಸವನ್ನು, ಒಂದು ನಿಂಬೆಹಣ್ಣಿನ ರಸವನ್ನು ನಾನು ಆ್ಯಡ್ ಮಾಡಿ ಒಂದು ನಿಂಬೆಹಣ್ಣು ರಸವನ್ನು ನಾನು ಆ್ಯಡ್ ಮಾಡಿದ್ದೀನಿ. ನಾನು ಇಲ್ಲಿ ಉಪ್ಪು ಹಾಕಿಲ್ಲ. ಇದಾ ಇದಾದ ನಂತರ ನೆಕ್ಸ್ಟ್ ಅನ್ನಕ್ಕೆ ಮಿಕ್ಸ್ ಮಾಡ್ಬೇಕಾದ್ರೆ ಉಪ್ಪು ಹಾಕೋತೀನಿ. ಇಲ್ಲಿ ನಾನು ರೆಡಿಯಾಗಿರೋದನ್ನು ನೀವು ನೋಡಬಹುದು. ನೆಕ್ಸ್ಟು ರೈಸ್ನ ಕಲಸಿ ಇಟ್ಟಿದ್ದೀನಿ ಮತ್ತು ಮಕ್ಕಳಿಗೆ ಕೊಟ್ಟಿದ್ದೀನಿ.
ಮಕ್ಕಳು ಕೂಡ ಇಷ್ಟಪಟ್ಟು ಚಿತ್ರಾನ್ನ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತಿಂದರು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್.
ಈ ಹಳದಿ ಬಣ್ಣ ತುಂಬ ನಮಗೆ ಉಪಯೋಗಕಾರಿಯಾಗಿದೆ. ಯಾರಿಗಾದರೂ ವಾಮಿಟಿಂಗ್ ಏನಾರು ಇದ್ದರೂ ಸಡನ್ನಾಗಿ ನಮಗೆ ಹಾಸ್ಪಿಟಲ್ಗೆ ಹೋಗೋಕ್ಕಾಗಲ್ಲ, ಅಂಥ ಸಮಯದಲ್ಲಿ ನಾವು ನಿಮ್ಮ ಎಡಗೈ ಹಸ್ತದ ಮೇಲಕ್ಕೆ ನೀವು ಅರಿಶಿಣವನ್ನು ಹಾಕೋದ್ರಿಂದ ಕೂಡ ಆ ವಾಮಿಟಿಂಗನ್ನು ಕಡಿಮೆ ಮಾಡ್ಬೋದು. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಪ್ಲೀಸ್.